ನಮಸ್ತೆ ಸ್ನೇಹಿತರೆ, ನನ್ನೆಲ್ಲ ಸ್ನೇಹಿತರಿಗೂ ಗುರುವಾರದ ಶುಭಾಶಯಗಳು. ಸಿಕ್ಕಾಪಟ್ಟೆ ಹೂವು ಅಂತೂ ರೇಟ್ ಇದೆ, ಬಟ್ ಏನೇ ರೇಟ್ ಇದ್ದರೂ ನಾನು ಹಾಕ್ಲೇಬೇಕು ಅಂತೇಳಿ ತಂದಿದ್ದೀನಿ. ಬಟ್ ಇವತ್ತಂತೂ ಸ್ವಲ್ಪ ಜಾಸ್ತಿ ಹೂವನ್ನೇ ತರಿಸಿದ್ದೆ, ಯಾಕೆ ಅಂತಂದರೆ ಮುಂದಿನ ವಾರಕ್ಕೆ ಹೂವು ರೇಟ್ ಜಾಸ್ತಿ ಆಗೋಗುತ್ತೆ. ಬಟ್ ಈ ವಾರ ಆದರೂ ಸ್ವಲ್ಪ ಜಾಸ್ತಿ ಹೂವು ಹಾಕಿ ಪೂಜೆ ಮಾಡೋಣ ಅಂತೇಳಿ ಜಾಸ್ತಿನೇ ತರೋದಕ್ಕೆ ಹೇಳಿದ್ದೆ. ಯಾವಾಗಲೂ ವಾರ ವಾರ ಶಾವಂತಿಗೆ ಹೂವು ಹಾಕೇ ಹಾಕ್ತೀನಲ್ವ, ಈ ವಾರ ಸುಕನ್ರಾಜ್ ಹೂವು ಹಾಕೋಣ ಅಂತೇಳಿ ನಾನು ಫಸ್ಟೇ ನಮ್ಮ ಅಮ್ಮಗೆ ಹೇಳಿದ್ದೆ, ಸುಕನ್ರಾಜ್ ಹೂವು ತೊಗೊಂಬನ್ನಿ ಅಂತೇಳಿ. ಮತ್ತು ನೀಲಾಂಬ್ರಿ ಹೂವು ಯಾವಾಗಲೂ ಸಿಗಲ್ಲ, ಸಿಕ್ಕಿದಾಗ ತೊಗೋಬೇಕು ಅಂತ ನಾನು ನಮ್ಮಮ್ಮಗೆ ಹೇಳಿದ್ದೆ. ಅದನ್ನು ಹೇಳಿ ಕಳಿಸಿದ್ದೆ, ನೀಲಾಂಬ್ರಿ ಹೂವು ಏನಾದರೂ ಸಿಕ್ಕಿದ್ರೆ ತೊಗೊಂಡು ಬನ್ನಿ ಅಂತ. ಯಾಕಂದರೆ ಸುಕನ್ರಾಜ್ ಹೂವು ವೈಟ್ ಕಲರ್ ಇರುತ್ತೆ, ಅದ್ರ ಜೊತೆಗೆ ಬ್ಲೂ ಕಲರ್ ಏನಾದರೂ ಹಾಕಿದ್ರೆ ಸ್ವಲ್ಪ ಹೈಲೈಟಾಗೆ ಕಾಣುತ್ತೆ ಅಂತ ನಾನು ಫಸ್ಟೇ ಹೇಳಿ ಕಳಿಸಿದ್ದೆ. ಮತ್ತು ಇನ್ನೂ ಒಂದು ನನಗೆ ವಾರ ವಾರ ಏನಪ್ಪ ಟೆನ್ಷನ್ನು ಅಂತಂದರೆ ದೇವ್ರ ಸಾಮಾನು. ಇವಾಗ ನಾವು ಎಷ್ಟೇ ಚೆನ್ನಾಗಿ ತೊಳೆದಿಟ್ರು ಬೆಳ್ಳಿ ಸಾಮಾನೆಲ್ಲ ಕಪ್ಪಗಾಗೋಗ್ಬಿಡುತ್ತೆ. ಕೆಲವೊಂದು ಸಲ ನಾನು 15 ದಿವ್ಸಕ್ಕೊಂದ್ಸಲಿ ಕಳಸ ಇಡೋದು, ನಾನು ಹೋದ ವಾರನೂ ಇಟ್ಟಿದ್ದೆ, ಒಂದು ವಾರ ಅಷ್ಟರಲ್ಲಿ ಕಪ್ಪಗಾಗ್ಬಿಟ್ಟಿತ್ತು. ಆ ಥರ ಇರ್ಬೇಕಾದ್ರೆ ನನಗೆ ಪೂಜೆ ಮಾಡೋದಕ್ಕೆ ಒಂಥರ ಮನಸ್ಸೇ ಇರಲ್ಲ, ಏನೋ ಒಂಥರ ಕಪ್ಪು ಕಪ್ಪಗಿದೆಯಲ್ಲಪ್ಪ ಅಂತ ಅನ್ನಿಸ್ತಾ ಇರುತ್ತೆ. ಮತ್ತು ಇನ್ನೂ ಒಂದು ಏನಪ್ಪ ಅಂದರೆ ವಾರ ವಾರ ಕಳಸ ತೆಗಿಲೂಬಾರ್ದು ಆ ಥರ. ನಾನು ಅಷ್ಟೇ ಅಮಾವಾಸ್ಯೆಗೆ ಪೌರ್ಣಮಿಗೆ ಮಾತ್ರನೇ ಕಳಸ ಇಡೋದು. ಬಟ್ ನಮ್ಮಮ್ಮ ಹೇಳ್ತಾರೆ ಬೆಳ್ಳಿನೇ ಚೆನ್ನಾಗಿಲ್ಲ ಅಂತಾರೆ. ಯಾಕಂದರೆ ನಮ್ಮ ಮನೇಲಿರೋ ಬೆಳ್ಳಿ ಸಾಮಾನೆಲ್ಲ ಇವಾಗ ಯಾವುದೂ ತೊಗೊಂಡಿರೋದಲ್ಲ, ಸುಮಾರು 15-20 ವರ್ಷದ ಹಿಂದೆ ತೊಗೊಂಡಿರೋದು. ಬಟ್ ಆವಾಗೆಲ್ಲ ಬೆಳ್ಳಿ ತುಂಬ ಚೆನ್ನಾಗೇ ಬರುತ್ತೆ, ಅದು ಏನು ರೀಸನ್ ಅನ್ನೋದೇ ನಂಗೆ ಗೊತ್ತಾಗ್ತಾ ಇಲ್ಲ. ಎಷ್ಟು ತೊಳೆದ್ರೂ ತೊಳೆದಾಗ ತುಂಬ ಬೆಳ್ಳಗೆ ಕಾಣುತ್ತೆ, ತಿರ್ಗಾ ಅದಾದಮೇಲೆ ಕಪ್ಪಗಾಗಿ ಹೋಗ್ಬಿಡುತ್ತೆ. ಅಲ್ಗೂ ಕೆಲವೊಂದಷ್ಟು ಜನ ಟಿಪ್ಸ್ ಕೊಟ್ಟಿರೋದು ನಾನು ಅದರಲ್ಲೂ ಕೋಲ್ಗೇಟು ಪೌಡ್ರಲ್ಲಿ ತೊಳೆದಿದ್ದೀನಿ, ಸಬೀನಾದಲ್ಲಿ ತೊಳಿತೀನಿ. ಮತ್ತು ಇನ್ನೂ ಒಂದು ಏನೋ ಬೆಳ್ಳಿ ತೊಳೆಯೋದೇ ಇದೆ, ಅದು ನಾನು ಒಂದು ಮೋರಲ್ಲಿ ತೊಗೊಂಬಂದಿದ್ದೆ, ಏನದ್ರಲ್ಲಿ ತೊಳೆದ್ರೂ ಕಪ್ಪಗಾಗಿ ಹೋಗ್ಬಿಡುತ್ತೆ. ಪಾಪ ನಮ್ಮಮ್ಮ ಹಿಂದಿನ ದಿನನೇ ಎಲ್ಲ ತೊಳೆದಿಟ್ಟಿದ್ರು. ಬಟ್ ನಾನು ಪೂಜೆಗೆ ಬೆಳಗ್ಗಿನ ಜಾವ ಗುರುವಾರ ಎಲ್ಲ ರೆಡಿ ಮಾಡಿಕೊಂಡೆ. ಅದಾದಮೇಲೆ ಒಂದು ಕರಿಮಣಿ ಚೈನ್ ತೊಗೊಂಡಿದ್ಲು ನನ್ನ ತಂಗಿ, ಅದು 7:30 ಅಷ್ಟರಲ್ಲೇ ಹಾಕ್ಕೋಬೇಕು ಅನ್ನೋದು ಟೈಮೇನು ಚೆನ್ನಾಗಿರಲಿಲ್ಲ. ಸೊ ಅದಕ್ಕೇ ನಾನು ಸ್ವಲ್ಪ ಪೂಜೆ ಮಾಡಿದ್ದು ಲೇಟಾಗೋಯ್ತು. ಅವಳು ಅದಕ್ಕೇ ಟೈಮ್ ಆಗೋಗ್ಬಿಡುತ್ತೆ, 7:30 ಅಷ್ಟರಲ್ಲೇ ಹಾಕಿಸ್ಕೋಬೇಕು ಅಂತೇಳಿ ನಾನು ಪೂಜೆಗೆಲ್ಲ ರೆಡಿ ಮಾಡಿದ್ದೆ. ಇನ್ನು ದೀಪಕ್ಕೆಲ್ಲ ಎಣ್ಣೆ ಹಾಕಿ ದೀಪ ಅಂಟಿಸಲಿಲ್ಲ. ಅದಕ್ಕಿಂತ ಮುಂಚೆನೇ ರಾಯರ ಫೋಟೋದ ಹತ್ರ ಇಟ್ಟು, ಮೊನ್ನೆ ರೀಸೆಂಟಾಗಿ ಮಂತ್ರಾಲಯಕ್ಕೆ ಹೋಗಿದ್ನಲ್ಲ, ಸೊ ಆ ಮಂತ್ರಾಕ್ಷತೆ ಎಲ್ಲ ಹಾಕಿ ದೇವ್ರ ಹತ್ರ ಪ್ರಾರ್ಥನೆ ಮಾಡಿ ಕೊಟ್ಟೆ. ನನ್ನ ತಂಗಿ ಸುಮಾರು ವರ್ಷಗಳಿಂದನೇ ಅವಳಿಗೆ ಆಸೆ ಕರಿಮಣಿ ಚೈನು ಹಾಕ್ಕೋಬೇಕು ಅಂತೇಳಿ. ಅವಳ ಹತ್ರ ಮಂಗಲೆ ಚೈನ್ ಇದ್ರೂ ಇದನ್ನು ತೊಗೊಂಡಿದ್ದಾಳೆ. ಮತ್ತು ಅವಳ ಕತ್ತಿಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಯಾಕಂದರೆ ನಾನು ಒಂದ್ಸಲಿ ಶಾಪಿಗೆ ಹೋಗಿದ್ದಾಗ ಹಾಕ್ಕೊಂಡು ನೋಡಿದ್ದೆ, ನನ್ನ ಕತ್ತಿಗೆ ಅಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ, ಬಟ್ ನನ್ನ ತಂಗಿ ಕತ್ತಿಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ದೇವರಿಗೆ ಹೂವು ಯಾವ ಥರ ಹಾಕ್ತೀರಾ ಅದೊಂದು ವೀಡಿಯೋ ಮಾಡಿ ಹಾಕಿ ಅಂತ ಹೇಳ್ತಾರೆ. ಬಟ್ ಏನಂತಂದರೆ ನಾನು ಸುಮಾರು ಸಲ ಅನ್ಕೋತೀನಿ ದೇವರಿಗೆಲ್ಲ ಹೂವು ಹಾಕ್ಬೇಕಾದ್ರೆ ವೀಡಿಯೋ ಮಾಡ್ಕೊಳ್ಳೋಣ ಅಂತ. ಯಾಕಂದರೆ ಬೆಳಗ್ಗೆ ಹೊತ್ತು ನನ್ನ ತಂಗಿನೂ ಬ್ಯುಸಿ ಇರ್ತಾಳೆ, ನನ್ನ ಮಗಳು ಬ್ಯುಸಿ ಇರ್ತಾಳೆ, ಅವಳು ರೆಡಿ ಆಗ್ತಿರ್ತಾಳೆ. ಮತ್ತು ನಮ್ಮಮ್ಮಗೆ ಅಷ್ಟು ನೀಟಾಗಿ ವೀಡಿಯೋ ಮಾಡ್ಕೊಡೋಕೆ ಬರಲ್ಲ. ನನ್ನ ಹತ್ರ ರಿಂಗ್ ಲೈಟ್ ಇದೆ, ಅದಕ್ಕೆ ಏನಾದರೂ ಫೋನ್ ಇಟ್ಟು ನಾನು ವೀಡಿಯೋ ಮಾಡ್ತಾಯಿದ್ರೆ ಅದು ಕೆಲವೊಂದೊಂದ್ಸಲಿ ಆಫ್ ಆಗಿಬಿಟ್ಟಿರುತ್ತೆ, ಅದನ್ನು ನೋಡ್ಕೊಂಡು ಇರೋಕ್ಕಾಗಲ್ಲ ಅಂತ ನಾನು ದೇವರಿಗೆಲ್ಲ ಹೂವು ಹಾಕೋದು ಏನೂ ವೀಡಿಯೋ ಮಾಡೋಕ್ಕೋಗಲ್ಲ. ನಾನು ನಾರ್ಮಲಾಗಿ ಹಾಕ್ತೀನಿ. ಬಟ್ ಏನಂತಂದರೆ ನಾನು ಎಲ್ಲನೂ ಹಾರನೇ ಹೊಲ್ದಿರ್ತೀನಿ. ನೀಲಾಂಬ್ರಿ ಹೂವು ಹಾರ ಹೊಲಿಯೋದಕ್ಕಾಗಲ್ಲ, ಯಾಕಂದರೆ ಅದು ತೆಳು ಇರುತ್ತಲ್ವ, ತುಂಬ ಹೂವು ಬೇಕಾಗುತ್ತೆ. ಒಂದು ಹಾರ ಹೊಲಿಯೋದಕ್ಕೇ ಜಾಸ್ತಿ ಹೂವು ಬೇಕಾಗೋಗುತ್ತೆ ಅಂತ ನೀಲಾಂಬ್ರಿ ಹೂವು ಮತ್ತು ಸೂಜಿ ಮಲ್ಲಿಗೆ ಹೂವು ಬರುತ್ತಲ್ಲ, ಅದನ್ನು ಮಾತ್ರ ಕಟ್ತೀನಿ. ಮಲ್ಲಿಗೆ ಹೂವು ಎಲ್ಲ ನಾನು ದಿಂಡು ಹೊಲ್ದು ಬಿಡ್ತೀನಿ. ಇನ್ನು ಒಂದು ಏನಪ್ಪ ಅಂತಂದರೆ, ನೀವು ಸ್ವಲ್ಪ ಸ್ಪೀಡಾಗಿ ಮಾತಾಡ್ತೀರಾ ಅಂತ ಹೇಳಿ ನನಗೆ ಯಾರೋ ಮೆಸೇಜ್ ಹಾಕಿದ್ರು. ಬಟ್ ನಾನು ಸುಮಾರು ಸಲ ಅನ್ಕೋತೀನಿ ನಿಧಾನವಾಗಿ ಮಾತಾಡೋಣ ಅಂತ. ಆ್ಯಕ್ಚುಲಿ ನಾನು ಮಾತಾಡೋದೇ ಇದೇ ಥರನೇ. ನನಗೆ ನಿಧಾನವಾಗಿ ಮಾತಾಡಿದ್ರೆ ನಂಗೆ ಬೇರೆಯವ್ರು ನಿಧಾನವಾಗಿ ಮಾತಾಡೋದು ನನಗೆ ಕೇಳಿಸೋದಿಲ್ಲ. 2-3 ಸಲ ಏನು ಏನು ಅಂತೇಳಿರ್ತೀನಿ. ನಾನು ಜೋರಾಗಿ ಮಾತಾಡೋ ಅಭ್ಯಾಸ, ನನ್ನ ಹತ್ರ ಮಾತಾಡೋರು ಜೋರಾಗಿ ಮಾತಾಡಬೇಕು ಅನ್ನೋದೇ ನನಗೆ ಆಸೆ. ಆಮೇಲೆ ಇನ್ನೂ ಒಂದು ಏನಪ್ಪ ಅಂದರೆ, ನಾನು ನಿಧಾನವಾಗಿ ಮಾತಾಡಿದ್ರೆ ನನ್ನ ವಾಯ್ಸೇ ಬೇರೆ ಥರ ಬಂದ್ಬಿಡುತ್ತೆ. ನಾನು ಅದನ್ನು ಸುಮಾರು ಸಲ ಟ್ರೈ ಮಾಡಿದ್ದೀನಿ. ಮತ್ತು ಒಂದು ವೀಡಿಯೋದಲ್ಲಿ ನಾನು ಸ್ವಲ್ಪ ಬೇರೆ ಥರ ಸ್ಟೈಲಾಗಿ ಮಾತಾಡೋಣ ಅಂತೇಳಿ ಮಾತಾಡಿದ್ದೀನಿ. ಬಟ್ ಆ ವೀಡಿಯೋ ನನಗೆ ಯಾಕೋ ಹಾಕೋದಕ್ಕೆ ಇಷ್ಟ ಆಗಲಿಲ್ಲ. ಮತ್ತೆ ವಾಯ್ಸ್ ಎಲ್ಲ ಡಿಲೀಟ್ ಮಾಡಿ ಮತ್ತೆ ವಾಯ್ಸ್ ಕೊಟ್ಟಿದ್ದೀನಿ. ಹಂಗಾಗಿ ನನಗೆ ಇದೇ ಥರನೇ ಮಾತಾಡಿ ಅಭ್ಯಾಸ ಇರೋದ್ರಿಂದ ಸ್ವಲ್ಪ ಬೇರೆಯವ್ರಿಗೆ ನೋಡೋರಿಗೆ ಏನನ್ಸುತ್ತೆ, ನಾನು ತುಂಬ ಫಾಸ್ಟಾಗಿ ಮಾತಾಡ್ತೀನಿ ಅಂತ ಅನ್ಕೋತಾರೆ. ಬಟ್ ನಾನು ಇರೋದೇ ಇದೇ ಥರನೇ. ಕೆಲವೊಂದೊಂದು ಸಲ ನನ್ನ ಮಗಳು ಮಾತಾಡೋದೇ ನನಗೆ ಕೇಳಿಸಲ್ಲ. ಯಾಕಂದರೆ ನನ್ನ ಮಗಳು ತುಂಬ ನಿಧಾನವಾಗಿ ಮಾತಾಡ್ತಾಳೆ. ಅವಳು ಒಂದು ಮಾತು ಮಾತಾಡೋದಕ್ಕೆ 1 ನಿಮಿಷ ಟೈಮ್ ತೊಗೊಂಡಿರ್ತಾಳೆ. ಅವಳು 1 ನಿಮಿಷ ಅಷ್ಟರಲ್ಲಿ ನಾನು ಒಂದು 10 ಮಾತಾಡ್ಬಿಟ್ಟಿರ್ತೀನಿ. ಯಾವಾಗೂ ಅಂತಾಳೆ, ಅವಳೇ ನನ್ನ ಮಗಳೇ ಹೇಳ್ತಾಳೆ, ಮಮ್ಮಿ ಸ್ವಲ್ಪ ನಿಧಾನವಾಗಿ ಮಾತಾಡು ಮಮ್ಮಿ, ಯಾಕೆ ಮಮ್ಮಿ ಇಷ್ಟು ಜೋರಾಗಿ ಮಾತಾಡ್ತೀಯ ಅಂತಾಳೆ. ಬಟ್ ಏನಂತಂದರೆ ನನಗೆ ನಾನು ಬೆಳೆದಿರೋ ವಾತಾವರಣ ಸ್ವಲ್ಪ ನಾವು ನಮ್ಮ ಮನೇಲಿ ಎಲ್ಲರೂ ಜೋರು, ಸ್ವಲ್ಪ ನನ್ನ ಮಗಳು ಒಬ್ಬಳು ಒಂಚೂರು ನಿಧಾನವಾಗಿ ಮಾತಾಡ್ತಾಳೆ. ಅದು ಬಿಟ್ಟು ನಾನು, ನಮ್ಮಮ್ಮ, ನನ್ನ ತಂಗಿ ಎಲ್ಲರೂ ಜೋರಾಗೇ ಮಾತಾಡೋದು. ಹಂಗಾಗಿ ನಿಮಗೆ ಇದು ನಾನು ಸ್ವಲ್ಪ ನಾನು ಮಾತಾಡೋದೆಲ್ಲ ನಿಮಗೆ ವಾರ್ತೆ ಓದೋ ಥರ ಅನಿಸುತ್ತೆ. ಯಾಕೆಂದರೆ ಇದಕ್ಕೆ ಮುಂಚೆ ನನಗೆ ಅಂದರೆ ಮೆಸೇಜೆಲ್ಲ ಮಾಡಿರಲಿಲ್ಲ, ನಂಗೆ ಹಿಂಗೆ ಯಾರೋ ಕೇಳಿದರು, ನೀನು ನ್ಯೂಸ್ ಓದೋದಕ್ಕೆ ಸೇರ್ಕೊಂಬಿಡು, ಅಷ್ಟು ಕರೆಕ್ಟಾಗಿ ಪಟ ಪಟ ಅಂತ ಮಾತಾಡ್ಕೊಂಡು ಹೋಗ್ತೀಯ ಅಂತ. ಸೊ ನಾನು ಟ್ರೈ ಮಾಡಿದೆ ನಿಧಾನವಾಗಿ ಮಾತಾಡೋಣ ಅಂತ, ಬಟ್ ನನಗೆ ಅದಾಗೋದು ಇಲ್ಲ, ನನಗೆ ಬರೋದೂ ಇಲ್ಲ. ನೆಕ್ಸ್ಟ್ ವೀಕು ಸ್ವಲ್ಪ ಸಿಂಪಲ್ಲಾಗಿ ಪೂಜೆ ಮಾಡೋಣ ಅಂದ್ಕೊಂಡಿದ್ದೀನಿ. ಇಷ್ಟೊಂದು ಹೂವು ಎಲ್ಲ ಹಾಕೋದು ಬೇಡ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಗುರುವಾರ ಮಾಮೂಲಿ ನಾನು ಪೂಜೆ ಮಾಡ್ತೀನಿ, ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಇದೆ. ನಾವೇನು ಲಕ್ಷ್ಮಿ ಕೂರಿಸಲ್ಲ, ಅಂದರೆ ಈಗೆಲ್ಲ ಮೊದಲಿಂದನೂ ನಮಗೆ ಅಭ್ಯಾಸ ಇಲ್ಲ ಲಕ್ಷ್ಮಿ ಕೂರಿಸಿ, ನಾರ್ಮಲಾಗಿ ಪೂಜೆ ಮಾಡೋಣ. ಮತ್ತು ಇನ್ನೂ ಒಂದು ಭಾನುವಾರ ರಾಯರ ಆರಾಧನೆ ಇರೋದ್ರಿಂದ ನಾನು 2 ದಿನವೂ ಸ್ವಲ್ಪ ಸ್ವಲ್ಪ ಹೂವು ಹಾಕಿ ಪೂಜೆ ಮಾಡಿ ರಾಯರ ಆರಾಧನೆಗೆ ಸ್ವಲ್ಪ ಜಾಸ್ತಿ ಹೂವು ಎಲ್ಲ ಹಾಕಿ ಡೆಕೋರೇಷನ್ ಎಲ್ಲ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಇನ್ನೂ ಏನೂ ಕನ್ಫರ್ಮ್ ಇಲ್ಲ, ಯಾಕೆ ಅಂತಂದರೆ ರಾಯರು ಯಾವ ದಾರಿ ತೋರಿಸ್ತಾರೋ ಆ ದಾರಿಲೇ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ನಾನು ಸ್ವಲ್ಪ ಯೋಚನೆ ಮಾಡ್ತಾಯಿದ್ದೀನಿ, ಯಾಕಂದರೆ ಭಾನುವಾರ, ಸೋಮವಾರ, ಮಂಗಳವಾರ 3 ದಿನ ಇರುತ್ತೆ ಅಲ್ವಾ. 3 ದಿನದಲ್ಲಿ ಯಾವತ್ತು ಮಾಡಬೇಕು ಅಂತ ಇನ್ನೂ ನಮ್ಮ ಮನೆಯಲ್ಲಿ ಡಿಸ್ಕಸ್ ಮಾಡ್ತಾನೇ ಇದ್ದೀವಿ. ಭಾನುವಾರ ಮಾಡಿದರೆ ನನಗೂ ಲೀವ್ ಇರುತ್ತೆ, ಮತ್ತು ನಂಗೆ ಬೇಕಾಗಿರೋರೆಲ್ಲರಿಗೂ ಆಫೀಸ್ ಲೀವ್ಗಳಿರುತ್ತೆ, ಸೊ ಬರ್ತಾರೆ ಅಂತ. ಬಟ್ ಮೊದಲನೇ ದಿನ ಮಾಡೋದಾ ಅಥವಾ ಮಂಗಳವಾರ ಮಾಡೋದಾ, ಸೋಮವಾರ ಅಂತೂ ಮಾಡಲ್ಲ, ಮಂಗಳವಾರ ಮಾಡೋದಾ ಭಾನುವಾರ ಮಾಡೋದಾ ಅಂತ ಒಂಚೂರು ಯೋಚನೆ ಮಾಡ್ತಾಯಿದ್ದೀವಿ. ಇನ್ನು ಡೇಟೆಲ್ಲ ಫಿಕ್ಸ್ ಮಾಡಿಲ್ಲ, ವಾರನೂ ಫಿಕ್ಸ್ ಮಾಡಿಲ್ಲ, ನೋಡೋಣ ಇನ್ನೊಂದು 2-3 ದಿವಸ ಅಷ್ಟರಲ್ಲಿ ಯಾವತ್ತು ಮಾಡಬೇಕು ಅಂತೇಳಿ ಪ್ಲ್ಯಾನ್ ಮಾಡ್ಕೋತೀವಿ.
ರಾಯರಿಗೆ ಪೂಜೆ ಮಾಡಬೇಕಾದ್ರೆ ಈ ಥರ ಕೂದಲು ಬಿಟ್ಕೊಂಡು ಪೂಜೆ ಮಾಡಬಾರ್ದು ಅಂತಂದರು. ಬಟ್ ಏನಂತಂದರೆ ನಾನು ಬೆಳಗ್ಗೆನೇ ತಲೆಗೆ ಸ್ನಾನ ಮಾಡಿರ್ತೀನಿ, ನಂಗೆ ತಲೆ ಒಂದು ಚೂರು ಒಣಗಿರಲ್ಲ. ನನಗೆ ಮೈಗ್ರೇನ್ ಪ್ರಾಬ್ಲಮ್ ಇರೋದ್ರಿಂದ ನಾನು ಯಾವ ತಲೆನಲ್ಲಿ ಏನಾದರೂ ಜಡೆ ಹಾಕ್ಕೊಂಬಿಟ್ರೆ ನನಗೆ ಇಮಿಡಿಯೇಟ್ ಹಿಂದೆನೇ ನನಗೆ ತಲೆನೋವು ಬಂದುಬಿಡುತ್ತೆ. ಸೊ ಹಂಗಾಗಿ ನಾನೇನು ಮಾಡ್ತೀನಿ, ಪ್ರತಿ ವಾರ ಪೂಜೆ ಮಾಡಿದಾಗೂ ಕ್ಲಿಪ್ ಹಾಕ್ಕೊಂಡ್ಬಿಡ್ತೀನಿ. ಹಾಗೆ ಕೂದಲು ಬಿಡೋದು ಬೇಡ, ಗಂಟು ಹಾಕ್ಕೊಳ್ಳೋಣ ಅಂತಂದ್ರೂ ಅದು ಒಣಗಿರಲ್ಲ ಅಲ್ವಾ. ಸೊ ನಂಗೆ ಈಗ ನನ್ನ ಆರೋಗ್ಯದ ಬಗ್ಗೆನೂ ನಾನು ನೋಡ್ಕೋಬೇಕು ಅಲ್ವಾ. ಈಗ ಹೇಳೋರೇನೋ ಹೇಳ್ಬಿಡ್ತಾರೆ, ಆ್ಯಕ್ಚುಲಿ ಅವ್ರುಗಳು ಹೇಳೋದು ಅದು ಒಳ್ಳೇದೇ, ಅದು ನನಗೂ ಗೊತ್ತು ಕೂದಲು ಬಿಟ್ಕೊಂಡು ಪೂಜೆ ಮಾಡಬಾರ್ದು ಅಂತ. ಬಟ್ ನಾನಿರೋ ಇದಕ್ಕೆ ನಾನೇನು ಮಾಡೋಕ್ಕಾಗಲ್ಲ. ನನಗೆ ಇನ್ನೂ ಒಂದು ಏನಪ್ಪ ಖುಷಿ ಅಂತಂದರೆ, ನಾನು ಪೂಜೆ ಮಾಡಿರೋ ವಿಡಿಯೋಗಳು ತುಂಬ ಜನ ಸ್ಟೇಟಸ್ಗೆ ಹಾಕ್ಕೊಂಡಿರ್ತಾರೆ. ಅದು ನನ್ನ ರಿಲೇಟಿವ್ಸ್ ಎಲ್ಲ ನನಗೆ ಅದನ್ನು ಸ್ಕ್ರೀನ್ಶಾಟ್ ಹಿಡಿದು ಕಳಿಸಿದಾಗ ನನಗೇನೋ ಒಂಥರ ಖುಷಿ ಆಗುತ್ತೆ. ಯಾಕಂದರೆ ನಾನು ಇವಾಗಿಂದ ಪೂಜೆ ಮಾಡ್ತಿಲ್ಲ, ನಾನು ಸುಮಾರು ವರ್ಷಗಳಿಂದ ಪೂಜೆ ಮಾಡ್ತಾಯಿದ್ದೀನಿ. ಆಗ ರಾಯರ ಫೋಟೋ ಇರಲಿಲ್ಲ, ಮಾಮೂಲಿ ಫೋಟೋಗಳೆಲ್ಲ ಇತ್ತು. ಅಂದರೆ ನಾವು ಹೊಸ ಅಪಾರ್ಟ್ಮೆಂಟಿಗೆ ಹೋದಾಗ ನಾನು ಈ ವೆಂಕಟರಮಣ ಸ್ವಾಮಿ ಫೋಟೋ ಎಲ್ಲ ತೊಗೊಂಡಿದ್ದು. ಅದಕ್ಕಿಂತ ಮುಂಚೆ 3 ಫೋಟೋ ಒಟ್ಟಿಗೆ ಜಾಯಿಂಟ್ ಫೋಟೋ ಬರ್ತಿತ್ತಲ್ಲ, ಆ ಥರ ಇತ್ತು. ಬಟ್ ಅವಾಗಲೂ ಅಷ್ಟೇ ನಾನು ಇದೇ ಥರ ಹೂವುಗಳೆಲ್ಲ ಹಾಕಿ ಪೂಜೆ ಮಾಡ್ತಿದ್ದೆ. ಆವಾಗೆಲ್ಲ ಈ ಥರ ವೀಡಿಯೋಗಳು ಫೋಟೋಗಳೆಲ್ಲ ಅಷ್ಟು ಕ್ರೇಜ್ ಏನು ನನಗಿರಲಿಲ್ಲ. ಇವಾಗ ನಾನು ಈ ಪೂಜೆ ಮಾಡೋದನ್ನೆಲ್ಲ ಜನ ನೋಡಿ ಅವ್ರ ಸ್ಟೇಟಸ್ಗೆಲ್ಲ ಹಾಕ್ಕೊಂಡಿರ್ತಾರೆ. ಅದನ್ನೆಲ್ಲ ನನಗೆ ಗೊತ್ತಿರೋರು ಯಾರಾದರೂ ಅದನ್ನು ನನಗೆ ಕಳಿಸ್ದಾಗ ಏನೋ ನನಗೊಂಥರ ಖುಷಿಯಾಗುತ್ತೆ. ಆಮೇಲೆ ಯಾವಾಗಾದರೂ ಯಾರಾದರೂ ರೋಡಲ್ಲಿ ಸಿಕ್ಕಿದಾಗ ನೀವು ರಾಯರದು ಪೂಜೆ ಚೆನ್ನಾಗಿ ಮಾಡ್ತೀರಾ ಅಂತ ಹೇಳ್ತಾರಲ್ಲ, ಅವಾಗ ಏನೋ ಒಂಥರ ನಂಗೆ ಖುಷಿ ಆಗ್ತಿರುತ್ತೆ. ಅಯ್ಯೋ ನಾನು ಅಷ್ಟು ಚೆನ್ನಾಗಿ ಮಾಡ್ತೀನಾ ಅಂದರೆ ನನಗೆ ಗೊತ್ತು ಮಾಡ್ತೀನಿ ಅಂತ. ಅದನ್ನು ಬೇರೆಯವ್ರ ಬಾಯಲ್ಲಿ ನಾವು ಕೇಳ್ತೀವಲ್ಲ, ನೀವು ಚೆನ್ನಾಗಿ ಪೂಜೆ ಮಾಡ್ತೀರಾ, ಹೂವು ಎಲ್ಲ ತುಂಬ ಚೆನ್ನಾಗಿ ಹಾಕ್ತೀರಾ ಅಂತ ಹೇಳಿದಾಗ ಏನೋ ಒಂಥರ ನನ್ನ ಮನಸ್ಸಿಗೆ ಸಮಾಧಾನ ಆಗುತ್ತೆ. ಯಾಕೆ ಆ ಥರ ಸಮಾಧಾನ ಆಗುತ್ತೆ ಅಂತಂದರೆ, ಯಾಕಂದರೆ ನಾನು ಒಂದೊಂದು ರೂಪಾಯಿನೂ ನಾನು ಕೂಡಿಟ್ಟು ರಾಯರಿಗೆ ಪೂಜೆಗೆ ಹೂವು ತೊಗೊಂಬಂದು ಹಾಕೋದು, ಆ ಒಂದು ಕಷ್ಟಾರ್ಜಿತ ಏನು ಅಂತ ನನಗಷ್ಟೇ ಗೊತ್ತಿರುತ್ತಲ್ವ. ಅದನ್ನು ನಾನು ಬೇರೆಯವ್ರ ಬಾಯಲ್ಲಿ ಆ ಮಾತುಗಳನ್ನೆಲ್ಲ ಕೇಳಿದಾಗ, ನೀವು ತುಂಬ ಚೆನ್ನಾಗಿ ಮಾಡ್ತೀರ ಪೂಜೆ, ಹೂವು ಎಲ್ಲ ಎಷ್ಟು ಚೆನ್ನಾಗಿ ಹಾಕಿರ್ತೀರ ಅಂದಾಗ ಹಂಗೆ ನನಗೆಲ್ಲೋ ಫೀಲ್ ಆಗುತ್ತೆ. ಅಯ್ಯೋ ಬಿಡಪ್ಪ, ನನಗೆ ಎಷ್ಟೇ ಏನೇ ಒಂದು ಪ್ರಾಬ್ಲಮ್ ಇದ್ದರು ದೇವರಿಗೆ ನಾನು 10 ರೂಪಾಯಿ ಖರ್ಚು ಮಾಡಿದ್ರೆ ಭಗವಂತ ನನಗೆ 20 ರೂಪಾಯಿ ಕೊಡ್ತಾರೆ ಅನ್ನೋ ಥರ ನಾನು ಆ ಒಂದು ನಂಬಿಕೆ ಇಟ್ಕೊಂಡೇ ನಾನು ಜೀವನ ಮಾಡ್ತಾ ಇರೋದು. ಆ್ಯಕ್ಚುಲಿ ಆ ನಂಬಿಕೆ ನನಗೆ ಹಂಗೆ ನಡ್ಕೊಂಡೇ ಹೋಗ್ತಾ ಇದೆ. ಯಾಕಂದರೆ ನಾನು ಇಷ್ಟು ಮಾತ್ರ ಜೀವನ ಮಾಡ್ತಾಯಿದ್ದೀನಿ ಅಂದರೆ ನಾನು ಯಾವತ್ತೂ ಜನಗಳನ್ನ ಫಸ್ಟ್ ಆಫ್ ಆಲ್ ನಾನು ಜನಗಳನ್ನ ನಂಬೋದೇ ಇಲ್ಲ. ನಾನು ಯಾಕೆ ನಂಬಲ್ಲ ಅಂದರೆ, ನಾನು ತುಂಬ ಚೆನ್ನಾಗೇ ಮಾತಾಡ್ತೀನಿ, ಎಲ್ಲರ ಹತ್ರನೂ ಬಾಯಿ ತುಂಬ ಮಾತಾಡ್ತೀನಿ. ಬಟ್ ನಾನು ಸಾಮಾನ್ಯವಾಗಿ ಯಾರನ್ನೂ ನಂಬೋದಕ್ಕೆ ಹೋಗಲ್ಲ. ಆಮೇಲೆ ನಾನು ತುಂಬ ಜನನ್ನೆಲ್ಲ ಫ್ರೆಂಡ್ ಮಾಡ್ಕೊಳ್ಳೋದು, ತುಂಬ ಜನನ ಜೊತೇಲಿ ಇಟ್ಕೋಬೇಕು ಅಂದ್ಕೊಳ್ಳೋದು, ನಾನು ಆ ಥರ ಎಲ್ಲ ಮಾಡೋದಕ್ಕೆ ಹೋಗಲ್ಲ. ಅಂದರೆ ಮಾಡೋದಕ್ಕೆ ಹೋಗಲ್ಲ ಅಂದರೆ ಯಾಕೆ ನಾನು ಇಷ್ಟೊಂದು ಗಟ್ಟಿ ನಿರ್ಧಾರ ತೊಗೊಂಡಿದ್ದೀನಿ ಅಂದರೆ, ಒಂದು ಟೈಮಲ್ಲಿ ಎಲ್ಲದರಿಂದನೂ ನಾನು ಪೆಟ್ಟು ತಿಂದಿರ್ತೀನಲ್ವ, ಸೊ ಮುಂದಕ್ಕೂ ನಾನು ಅದೇ ಥರ ಮಾಡ್ಕೊಂಡೋದ್ರೆ ನನಗೆ ನಾನೇ ಕ್ವಶನ್ ಮಾರ್ಕ್ ಹಾಕ್ಕೋಬೇಕಾಗತ್ತೆ. ಹಂಗಾಗಿ ನಾನು ತುಂಬಾ ಬುದ್ಧಿ ಕಲ್ತ್ಕೊಬಿಟ್ಟಿದ್ದೀನಿ. ಯಾವ ಥರ ಅಂತಂದರೆ, ಈಗ ಯಾರಿಗೋ ನಾನು ಕಷ್ಟ ಹೇಳ್ಕೊತೀನಿ, ಇಲ್ಲಪ್ಪ ನಮ್ಮ ಮನೆಯಲ್ಲಿ ಏನೋ ಇಲ್ಲ, ನನಗಿವತ್ತು 1,000 ರೂಪಾಯಿ ಕಷ್ಟ ಇದೆ ಅಂತ ಹೇಳ್ಕೊಂಡಾಗ ಜನ ಏನು ಮಾಡ್ತಾರೆ, ಆಡ್ಕೋತಾರೆ ನಮ್ಮನ್ನು. ಯಾಕೆ ಅಂತಂದರೆ, ಅಯ್ಯೋ ಇವಳು ಎಷ್ಟು ಒಳ್ಳೊಳ್ಳೆ ಸೀರೆಗಳು ಉಟ್ಕೊತಾಳೆ, ಮತ್ತು ದೇವ್ರ ಪೂಜೆಗೆ ಇವಳು ಅಷ್ಟೊಂದು ಹೂವು ಹಾಕ್ಬೇಕಾ, ದುಡ್ಡಿಲ್ಲ ಅಂತ ಹೇಳ್ತಾಳೆ, ಆ ಥರ ಎಲ್ಲ ಮಾತಾಡ್ಬಿಡ್ತಾರೆ. ಹಂಗಾಗಿ ನನಗೆ ಎಷ್ಟೇ ಕಷ್ಟ ಇದ್ದರೂ ನನಗೇನೋ ಮನಸ್ಸಿಗೆ ತುಂಬ ಬೇಜಾರಾಗೋಯ್ತು ಅಂತಂದರೆ, ನಾನು 5 ನಿಮಿಷ ನಾನು ಒಬ್ಬಳೇ ಕೂತ್ಕೊಂಡು ದೇವ್ರ ಹತ್ರ ಹೇಳ್ಕೊತೀನಿ, ಕೇಳ್ಕೊತೀನಿ, ಯಾಕೆ ನನಗೆ ಈ ಥರ ಒಂದು ಪರಿಸ್ಥಿತಿ ಇದೆ, ಏನೋ ಒಂದು ದಾರಿ ಮಾಡಿಕೊಡಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ ಹೊರ್ತು ಜನಗಳ ಹತ್ರ ಅಂತೂ ನನ್ನ ಕಷ್ಟಗಳು ಸಾಮಾನ್ಯವಾಗಿ ನಾನು ಹೇಳೋದಕ್ಕೆ ಹೋಗಲ್ಲ. ಆ ಥರ ನಾನು ಯಾರೋ ಒಬ್ರ ಹತ್ರ ನನ್ನ ಕಷ್ಟ ಹೇಳ್ಕೊತಿದ್ದೀನಿ ಅಂತಂದರೆ, ನಾನು ಅವರನ್ನು ಇವಾಗ ನಾನು ದೇವರನ್ನ ಎಷ್ಟು ನಂಬಿ ಪೂಜೆ ಮಾಡ್ತಿರ್ತೀನಿ, ಓಕೆ ಇವ್ರ ಹತ್ರ ನಾನು ಹೇಳ್ಕೊಂಡ್ರೆ ನನ್ನ ಮನ್ಸಿಗೆ ಒಂದು ಸಮಾಧಾನ, ಓಕೆ ಇವ್ರ ಹತ್ರ ನಾನು ಹೇಳ್ಕೊಂಡ್ರೆ ನಾಳೆ ದಿನ ಬೇರೆಯವ್ರ ಹತ್ರ ಆಡ್ಕೊಳ್ಳೋ ಥರ ಮಾತಾಡಲ್ಲ ಅನ್ನೋ ಥರ ಇರೋರ ಹತ್ರ ಆ ಥರದವ್ರ ಹತ್ರ ಅಷ್ಟೇ ನಾನು ಹೇಳ್ಕೊಳ್ಳೋದು. ಅಂದರೆ ನಾನೇನು ತುಂಬ ಸಾಚ ಅಂತ ಹೇಳಲ್ಲ, ಕೆಲವೊಂದೊಂದು ಟೈಮಲ್ಲಿ ನನ್ನ ಕಡೆಯಿಂದನೂ ತಪ್ಪುಗಳಾಗಿರುತ್ತೆ, ಆಗಿರಲ್ಲ ಅಂತಲ್ಲ. ಮನುಷ್ಯ ಅಂದಮೇಲೆ ಕೆಟ್ಟದು ಒಳ್ಳೆಯದು ಎಲ್ಲನೂ ಇರುತ್ತೆ. ಈಗ ನಾನು ತುಂಬ ಒಳ್ಳೆಯವಳು ಅಂತ ನಾನು ಯಾರ ಹತ್ರನೂ ಹೇಳ್ಕೊಳ್ಳಲ್ಲ. ಈಗ ಸಮಯ, ಸಂದರ್ಭ, ಪರಿಸ್ಥಿತಿಗಳು ಎಲ್ಲನೂ ಎಲ್ಲರ ಕೈಲೂ ಮಾಡಿಸಿರುತ್ತೆ. ನಾವು ಮಾಡಿರೋ ತಪ್ಪು ನಾವು ತಿಳ್ಕೊಂಡು ಯಾವಾಗ ನಮಗೆ ಯಾರೂ ಸವಸನೂ ಬೇಡ, ನಮ್ಮ ಫ್ಯಾಮಿಲಿ, ನಾವು ನಮ್ಮದೇ ಆದ ಒಂದು ಸಂಸಾರ ಅಂತ ನಾವು ಯಾವಾಗ ಕಟ್ಕೋತೀವಿ, ಸೊ ಆವಾಗ ಒಂದು ನೆಮ್ಮದಿಯಾಗಿರ್ಬೋದು. ಸುಮಾರು ಜನನ ಜೊತೇಲಿ ಇಟ್ಕೊಂಡು ಏನೇನೇನೋ ಮಾತುಗಳು, ಏನೇನೋ ಗಾಸಿಪ್ಗಳು, ಅದೆಲ್ಲದಕ್ಕಿಂತ ನೋಡಿ ಆರಾಮಾಗಿ ನಮ್ಮ ಫ್ಯಾಮಿಲಿಗಿಂತ ಬೇರೆ ಯಾರೂ ಫ್ರೆಂಡ್ಸ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ನಾವು ಯಾವಾಗಲೂ ಅಷ್ಟೇ ಫಸ್ಟು ಪ್ರಿಫರೆನ್ಸ್ ಕೊಡಬೇಕಾಗಿರೋದು ನಮ್ಮ ಫ್ಯಾಮಿಲಿಗೆ. ಅದರಲ್ಲೂ ನಮ್ಮನ್ನು ನಂಬ್ಕೊಂಡಿರೋ ಮಕ್ಕಳಿಗೆ ನಾವು ಯಾವತ್ತೂ ಬೇಜಾರು ಮಾಡಬಾರ್ದು. ಯಾಕಂತಂದರೆ ಕೆಲವೊಂದೊಂದು ವಿಷಯಗಳಲ್ಲಿ ನಾನು ತುಂಬ ನೊಂದಿದ್ದೀನಿ, ನನ್ನಿಂದ ನಮ್ಮ ಮನೆಯವರು ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ಬಟ್ ನಾನು ಇನ್ನು ನೆಕ್ಸ್ಟು ನನ್ನ ಲೈಫಲ್ಲಿ ಯಾವತ್ತೂ ನನ್ನಿಂದ ನಮ್ಮ ಮನೆಯವ್ರಿಗೆ ಬೇಜಾರಾಗೋದಕ್ಕೆ ನಾನು ಬಿಡೋದೂ ಇಲ್ಲ. ಅದರಲ್ಲೂ ನನ್ನ ಮಗಳಿಗೆ ನನ್ನಿಂದ ಯಾವುದೇ ಕಾರಣಕ್ಕೂ ಬೇಜಾರಾಗ್ಸೋದು ನನಗೆ ಇಷ್ಟನೇ ಆಗಲ್ಲ. ಯಾಕಂತಂದರೆ ನನಗೆ ಅವಳೇ ಪ್ರಪಂಚ, ಅವಳೇ ನನಗೆಲ್ಲನೂ. ನಾನು ಏನೇ ಒಂದು ದುಡಿದ್ರು, ನಾನು ಏನೇ ಒಂದು ಖುಷಿಯಾಗಿದ್ದರು ಎಲ್ಲ ನನ್ನ ಮಗಳಿಗೋಸ್ಕರನೇ. ಏನೇ ಒಂದು ವೀಡಿಯೋಗಳಲ್ಲಿ ಮಾತಾಡಿದ್ರು ಅದು ನನ್ನ ನಿಜ ಜೀವನದಲ್ಲಿ ಏನೇನು ನಡೆದಿರುತ್ತೆ ನಾನು ಅದನ್ನೇ ಹೇಳಿರ್ತೀನಿ. ಸೊ ಕೆಲವೊಂದಷ್ಟು ಜನಕ್ಕೆ ನಾನು ಮಾತಾಡಿರೋದು ಇಷ್ಟ ಆಗಿರುತ್ತೆ, ಕೆಲವೊಂದಷ್ಟು ಜನಕ್ಕೆ ಇಷ್ಟ ಆಗಲ್ಲ. ಏನು ಮಾಡೋಕ್ಕಾಗಲ್ಲ, ನಾನು ಎಲ್ಲನೂ ಈಸಿಯಾಗೇ ತೊಗೋತೀನಿ. ಸೊ ನಾನು ಇವಾಗ ಮಾತಾಡಿರೋದೆಲ್ಲ ನಿಮಗೆಲ್ಲ ಇಷ್ಟ ಆಗಿದ್ದರೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಂದು ಯೂಟ್ಯೂಬ್ ಚಾನಲ್ ಇದೆ, ನನಗೆ ಹೇಗೆ ನೀವು ಇನ್ಸ್ಟಾಗ್ರಾಮಲ್ಲಿ ಸಪೋರ್ಟ್ ಮಾಡ್ತಾಯಿದ್ದೀರಾ ಅದೇ ಥರನೇ ಸಪೋರ್ಟ್ ಮಾಡಿ. Thank you.